ಸ್ನೇಹಿತರೆ, ಎಲ್ಲ ಒಂದು ರೈತರಿಗೆ ಸಂಬಂಧಪಟ್ಟಂತೆ ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ ಇವತ್ತು. ಹೌದು ಸ್ನೇಹಿತರೆ, ಇವತ್ತು ಎಲ್ಲ ಒಂದು ರೈತರ ಖಾತೆಗೆ 19ನೇ ಕಂತು ರಿಲೀಸ್ ಮಾಡಿದ್ದಾರೆ. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 17 ಜಿಲ್ಲೆ ರೈತರಿಗೆ ಮಾತ್ರ ಹಣವನ್ನು ತಲುಪಿದೆ. ಕೆಲವೊಂದು ರೈತರು ಕೇಳ್ತಾ ಇದ್ರೆ, ಸರ್ ನಮಗೆ ಈ ರಿಲೀಸ್ ಮಾಡಿದ್ದಾರೆ, ಆದ್ರೆ ಖಾತೆಗೆ ಹಣನೇ ಜಮಾ ಆಗಿಲ್ಲ ಅಂತ. ಯಾಕೆ ಜಮಾ ಆಗಿಲ್ಲ ಒಂದೊಂದ ತಿಳಿಸ್ಕೊಡ್ತಾನೆ. ಇವತ್ತು 24 ಫೆಬ್ರವರಿ 2025 ಈ ಒಂದು ದಿನಾಂಕದಂದು ರಿಲೀಸ್ ಮಾಡ್ತಾನೆ ಅಂತ ಹೇಳಿದ್ರು ಕೇಂದ್ರ ಸರ್ಕಾರದಿಂದ. ಇದೇ ಒಂದು ಟೈಮಕ್ಕೆ ಇವತ್ತೇ 1 ಗಂಟೆಗೆ ಹಣವನ್ನ ರಿಲೀಸ್ ಮಾಡಿದ್ದಾರೆ. ಈಗ ಪ್ರತಿಯೊಬ್ಬರು ರೈತರ ಖಾತೆಗೆ ಹಣ ಕೂಡ ಬಂದಿರಬಹುದು. ನಿಮಗೆ ಬಂದಿದೆ ಇಲ್ಲ ಅಂತ ಒಂದ್ಸರಿ ಕಮೆಂಟ್ ಅಂತ ತಿಳಿಸಿ. ಈ ಒಂದು PM Kisan ಯೋಜನೆಯ 19ನೇ ಕಂತು ಇವತ್ತು ರಿಲೀಸ್ ಮಾಡಿದ್ದಾರೆ. ಯಾವ ಒಂದು ರೈತರಿಗೆ ಜಮಾ ಆಗಿದೆ, ಜಮಾ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು, ಮತ್ತು ಮೊದಲನೇ ಕಂತಿನಿಂದ ಇಲ್ಲಿವರೆಗೆ ಯಾರಿಗೆ ಹಣ ರಿಲೀಸ್ ಮಾಡಿಲ್ಲಲ್ಲ ಅವ್ರು ಯಾವ ಕೆಲಸ ಮಾಡ್ಬೇಕು ಒಂದೊಂದ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ, ವಿಡಿಯೋ ಕೊನೆತನಕ ನೋಡಿ. ಮತ್ತು ರೈತರು ಇತ್ತಂದ್ರೆ ವಿಡಿಯೋ ಕೊನೆತನಕ ನೋಡ್ಲೇಬೇಕು, ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಸ್ವಲ್ಪ ಮಾಹಿತಿ ಅರ್ಥ ಆಗ್ಲಿಲ್ಲ ಅಂದ್ರೆ ಕೂಡ ಕಮೆಂಟ್ ಮೇಲೆ ತಿಳಿಸಿ, ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಈ ಒಂದು ಕೇಂದ್ರ ಸರ್ಕಾರದಿಂದ ಹಣ ರಿಲೀಸ್ ಮಾಡ್ತಾರೆ. ಒಂದು ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ PM Narendra Modi ಅವರು ಒಂದು ಬಟನ್ ಒತ್ತೋದಿರತ್ತೆ. ಆ ಒಂದು ಬಟನ್ ಒತ್ತಿದ ತಕ್ಷಣ ಅಖಿಲ ಭಾರತದಲ್ಲಿ ಎಷ್ಟು ಜನ ರೈತರು ಇದಾರಲ್ಲ, ಆ ಎಲ್ಲ ಒಂದು ಕೋಟಿ ರೈತರಿಗೆ ಹಣವನ್ನ ತಲುಪತ್ತೆ. ಸ್ವಲ್ಪ ಯಾವ ರೀತಿಯಾಗಿ ತಲುಪತ್ತೆ ಅಂದ್ರೆ, ಒಮ್ಮಿಗೆಲೆ ಕ್ಲಿಕ್ ಮಾಡಿದ ತಕ್ಷಣ ಒಮ್ಮಿಗೆಲೆ ಎಲ್ಲಾ ಕಡೆ ಹೋಗೋದಲ್ಲ, ಸ್ವಲ್ಪ ಸರ್ವರ್ ಬಿಜಿ ಇರತ್ತೆ, ಸ್ವಲ್ಪ ತಾಂತ್ರಿಕ ದೋಷ ಇರ್ತವೆ. ಆ ಒಂದು ತಾಂತ್ರಿಕ ದೋಷ ಸರ್ವರ್ ಬಿಜಿ ಇತ್ತಂದ್ರೆ ಒಂದು ಲಿಸ್ಟ್ ಪ್ರಕಾರ ತಯಾರು ಮಾಡಿರ್ತಾರೆ. ಒಂದು ಲಿಸ್ಟ್ ಯಾವ ರೀತಿಯಾಗಿ ಇರತ್ತಲ್ಲ, ಅದ್ರ ಕೆಳಗಡೆ ನಿಮ್ಮ ಹೆಸರುಗಳು ಇರ್ತವೆ. 1 2 3 4 5 6 7 8 ಈ ರೀತಿಯಾಗಿ ಹೆಸರು ಇರ್ತವೆ. ಇಲ್ಲಿ ಈ ರೀತಿಯಾಗಿ ರಿಲೀಸ್ ಮಾಡ್ತಾರೆ. ಮೊದಲಿಗೆ ಒಂದನೇ ಹೆಸರದಿಂದ ಸುಮಾರು 2000 ರೈತರಿಗೆ ಹಣ ರಿಲೀಸ್ ಆಗತ್ತೆ. ಅದ ನಂತರ 2000ದಿಂದ 4000 ರೈತರಿಗೆ ರಿಲೀಸ್ ಆಗತ್ತೆ. ಅಲ್ಲಿದಂತರ 4000ದಿಂದ 10,000 ರೈತರಿಗೆ, 10,000ದಿಂದ 1 ಲಕ್ಷ ರೈತರಿಗೆ ರಿಲೀಸ್ ಆಗತ್ತೆ. 1 ಲಕ್ಷ ರೈತರಿಂದ 2 ಲಕ್ಷ ರೈತರಿಗೆ ರಿಲೀಸ್ ಆಗತ್ತೆ. 2 ಲಕ್ಷ ರೈತರಿಂದ 3 ಲಕ್ಷ ರೈತ, ಈ ರೀತಿಯಾಗಿ ಹಂತ ಹಂತವಾಗಿ ಕ್ರಮ ಸಂಖ್ಯೆವಾಗಿ ಹಣ ರಿಲೀಸ್ ಆಗತ್ತೆ. ಇಲ್ಲಿ ಯಾವ ರೀತಿಯಾಗಿ ಅಂದ್ರೆ, ಮೊದಲಿಗೆ ಯಾವೊಂದು ಅರ್ಜಿ ಸಲ್ಲಿಸಿರ್ತಾರೆ ರೈತರು, ಅವರ ಒಂದು ಖಾತೆಗೆ ಫಸ್ಟ್ ಬರತ್ತೆ. ಪೈಲಾ ಫಸ್ಟ್ ಯಾರು ಅರ್ಜಿ ಸಲ್ಲಿಸಿರ್ತಾರಲ್ಲ ಅವ್ರ ಮೊದಲೇ ಲಿಸ್ಟ್ ಇರತ್ತೆ. ಆ ಲಿಸ್ಟಲ್ಲಿರುವಂತ ಹೆಸರು ಸ್ವಲ್ಪ ಮೊದಲಿಗೆ ರಿಲೀಸ್ ಆಗತ್ತೆ. ಅದ ನಂತರ ನಂತರವಾಗಿ ಯಾರ ಅರ್ಜಿ ಸಲ್ಲಿಸಿದಾರಲ್ಲ ರೈತರು, ದೀರ್ಘಾವಧಿಯಾಗಿ ನಿಮಗೆ ನಂತರವಾಗಿ ಹಣ ರಿಲೀಸ್ ಆಗತ್ತೆ. ಈಗ ಒಂದಕ್ಕೆ ರಿಲೀಸ್ ಮಾಡಿದಾರ ಅಂತ ಅನ್ಕೊಳ್ಳಿ, ಇವತ್ತು ಒಂದಕ್ಕೆ ರಿಲೀಸ್ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ 3 ಗಂಟೆಗೆ ರೈತರಿಗೆ ಬರತ್ತೆ. ಅದ ನಂತರ 4 ಗಂಟೆಗೆ ರಿಲೀಸ್ ಆಗತ್ತೆ. ಅದ ನಂತರ 5 ಗಂಟೆಗೆ ನಿಮ್ಮ ಒಂದು ಖಾತೆಗೆ ಬರತ್ತೆ. ಅದ ನಂತರ ರಾತ್ರಿ 11, 12 ಗಂಟೆ ತನಕ ಕೂಡ ನಿಮ್ಗೆ ಹಣ ಬರತ್ತೆ. ಅದ ನಂತರ ಈ ಒಂದು ದಿನದಲ್ಲಿ ಬರ್ಲಿಲ್ಲ ಅಂದ್ರೆ, ಇವತ್ತು ಬರ್ಲಿಲ್ಲ ಅಂದ್ರೆ ಯಾರು ಕೂಡ ಟೆನ್ಷನ್ ತಗೋಬೇಡಿ, ನಾಳೆ ನಿಮ್ಮ ಒಂದು ಖಾತೆಗೆ ಬರತ್ತೆ. ನಾಳೆ ಕೂಡ ಬರ್ಲಿಲ್ಲ ಅಂದ್ರೆ ಹಚ್ಚಿ ನಾಡ್ದು ಬರತ್ತೆ. ಒಟ್ಟಾರೆ ಈ ಒಂದು ವಾರದಲ್ಲಿ ಪ್ರತಿ ರೈತರ ಖಾತೆಗೆ ಬಂದೇ ಬರತ್ತೆ. ಅಂದ್ರೆ ಸರ್ವರ್ ಬಿಜಿ ಇರೋದ್ರಿಂದ, ತಾಂತ್ರಿಕ ದೋಷ ಇರೋದ್ರಿಂದ ಸ್ವಲ್ಪ ತಡ ಆಗತ್ತೆ. ಅದೇ ಒಂದು ಕಾರಣಕ್ಕಾಗಿ ಎಲ್ಲ ಒಂದು ರೈತರು ಸಹಕರಿಸಬೇಕು. ಇನ್ನೊಂದು ಹೇಳ್ಬೇಕಂದ್ರೆ, ರೈತರಿಗೆ ಒಂದನೇ ಕಂತಿನಿಂದ ಯಾಕೆ ಬಂದಿಲ್ಲ ಅಂದ್ರೆ, ನಿಮ್ಮ ಒಂದು ಅಪ್ಲಿಕೇಶನ್ ಸರಿಯಾಗಿ ನೀವು ಅರ್ಜಿ ಸಲ್ಲಿಸಲ್ಲ. ಇದೊಂದು ಅರ್ಥ ಮಾಡ್ಕೋಬೇಕು. ಒಂದನೇ ಕಂತಿನಿಂದ ಯಾಕೆ ಬಂದಿಲ್ಲ ಅಂದ್ರೆ ಸರಿಯಾಗಿ ನೀವು ಅರ್ಜಿ ಸಲ್ಲಿಸಲ್ಲ. ಅದೇ ಒಂದು ಕಾರಣಕ್ಕಾಗಿ ಹಣ ನಿಮ್ಮ ಒಂದು ಖಾತೆಗೆ ಬಂದಿಲ್ಲ. ಇದೊಂದು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಇನ್ನೊಂದ್ಸಲ ಅರ್ಜಿ ಸಲ್ಲಿಸಬೇಕಾಗತ್ತೆ. ನೀವು ಕೂಡ ಇವತ್ತು ಹೋಗಿ ಆನ್ಲೈನ್ ಕೇಂದ್ರದಲ್ಲಿ PM Kisan ಯೋಜನೆಗೆ ಅಪ್ಲೈ ಮಾಡಿ. 2000 ರೂಪಾಯಿ ಬರತ್ತೆ. ವರ್ಷಕ್ಕೆ ಸುಮಾರು 12,000 ಗಟ್ಟಲೆ 3-4 ತಿಂಗಳಿಗೆ ಒಂದು ಕಂತಂದು ರಿಲೀಸ್ ಮಾಡ್ತಾರೆ. ಇವತ್ತು ರಿಲೀಸ್ ಮಾಡಿದ್ದಾರೆ. 24 ಫೆಬ್ರವರಿ 2025 19ನೇ ಕಂತ ರಿಲೀಸ್ ಆಗಿದೆ. ಇನ್ನು 20ನೇ ಕಂತು ಬರೋದು ಸುಮಾರು 3-4 ತಿಂಗಳು ಬಿಟ್ಟು. ಅವಾಗ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇನೆ. ನಿಮ್ಮ ಏನೇನು ಸಮಸ್ಯೆ ಇದಾವಲ್ಲ ಕಮೆಂಟ್ನ ತಿಳಿಸಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕನ್ನು ಕೊಡೋದನ್ನ ಮರಿಬೇಡಿ. ಮತ್ತು ಯಾರ್ಯಾರಿಗೆ ಹಣ ರಿಲೀಸ್ ಆಗಿದೆ ಒಂದ್ಸರಿ ಕಮೆಂಟ್ನ ತಿಳಿಸಿ.